ಫ್ರೆಂಡ್ಸ್, ನೋಡಿ, ನನ್ನ ಮಗಳದು 11ನೇ ವರ್ಷದ ಬರ್ತಡೆ. ಪಾಪ ಬೆಳಗ್ಗೆಯಿಂದ ನಮ್ಮಪ್ಪ ಏನ್ ಮಾಡ್ತಾರೆ ಏನ್ ಮಾಡ್ತಾರೆ ಅಂತ ವೆಯ್ಟ್ ಮಾಡ್ತಾ ಇದ್ಲು. ಸೊ ಅವಳಿಗೋಸ್ಕರ
11 ವರ್ಷದ ಬರ್ತಡೇ.
ಕೇಕ್ ತಗೊಂಬಂದು ಪಾಪ ಅವಳ ಆಸೆ ನೆರವೇರಿಸಿದ್ವಿ. ಇಲ್ಲಿ ನಮ್ಮ ಊರಲ್ಲಿ ಇವತ್ತು ನಾವು ಬರ್ತಡೇ ಪ್ರೋಗ್ರಾಮ್ ಮಾಡ್ತಾ ಇದ್ವಿ. ನಮ್ಮೆಲ್ಲ ಏರಿಯಾ ಹುಡುಗರು ನೋಡಿ ಹೆಂಗಿದ್ರೆ, ಚಿನ್ನರ್ ಚಿನ್ನರ್ಗಳು ಎಲ್ಲರೂ ಇವರೆಲ್ಲ ನೋಡಿ ಕೇಕಿಗೋಸ್ಕರ ವೆಯ್ಟ್ ಮಾಡ್ತಾ ಇದಾರೆ. ಸೊ ಇವಳದು ಈಗ ಕೇಕ್ ಕಟ್ ಮಾಡೋ ಪ್ರೋಗ್ರಾಮ್. ಹರಸಿ ಹಾರೈಸಿ ದಯವಿಟ್ಟು, ಓಕೆನಾ? ಕೇಕ್ ಕಟ್ ಮಾಡೋ ಪ್ರೋಗ್ರಾಮ್ ನೋಡಿ ಈಗ ಮಾಡ್ತಾಳೆ ನಾನು.
ಅಲ್ಲ, ನಿನ್ ಮಕ ನೋಡ್ತಾ ಅವ್ಳ್ ಗೋಡಿ.
Happy birthday to you, Ananya. Happy birthday to you.
ಅದೇನ್ ಮಾಡ್ಬೇಕು ತಗೊಂಡೋಗಿ.
ಮಾಮ ಕೇಕ್ ತಂದಿಲ್ಲ, ಮಾಮ ಕೇಕ್ ತಂದಿಲ್ಲ ಅಂತ.
ಹ್ಮ್ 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 ಸ್ವಲ್ಪ ತಗ್ಸು ಮಕ.
ಸ್ವಲ್ಪ ಇಡ್ ನೀನು. ಎಲ್ಲರೂ ತಿನ್ಸೋದು ಒಂಚೂರು ಇಡು.
ಏಯ್, ಮಕ ತಗ್ಸ.
ಮಕ ತಗ್ಸೆ ಒಂಚೂರು.
ಹ್ಮ್ ಬೇಡ.
ಸ್ಟಾಪ್ ಮಾಡು.